Last time boating ಅದಲ್ಲಿ ನೋಡಿದ್ದೆ, ಇದನ್ನು ತುಂಬಾ ಟಿಕೆಟ್ ಬಿದ್ದು ಹೋತಿತ್ತು. ನಾವ್ ಅವಾಗ್ಲೇ ಬಂತು, ಆದ್ರೆ ಇಲ್ಲಿ ಇಷ್ಟು ಚಂದ ಮಾಡಿ ಮಲ್ಕೊಂಡಿತ್ತಲ್ಲ ರವಿ. ಇದನ್ನ ನೋಡಕ್
ಪಾರ್ಟ್ ಟು ಆಗಿರುತ್ತೆ. ಪಾರ್ಟ್ ಒನ್ ನೋಡಿಲ್ಲ ಅಂದರೆ ಮಿಸ್ ಮಾಡಬೇಡಿ. ಪಾರ್ಟ್ ಒನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಕಾಮಿಡಿ ಇದೆ. ನನಗೆ ಗೊತ್ತಿಲ್ಲ ನನ್ನ ಗಂಡ ಇಷ್ಟೆಲ್ಲ ಟಾಂಟ್ ಕೊಟ್ಟು ಮಾತಾಡ್ತಾರ ಅಂತ. ನಕ್ಕು ನಕ್ಕು ನನಗೆ ಸಾಕಾಗಿತ್ತು. ಸೊ ಪಾರ್ಟ್ ಒನ್ ನೋಡಿ, ಪಾರ್ಟ್ ಟೂ ನೋಡಿ, ಓಕೆನಾ? ಪಾರ್ಟ್ ಒನ್ ಮಿಸ್
ಬೋಟಿಂಗ್ ಹೋಗುವ ಅಂತ ಹೇಳ್ತಿದ್ದ. ನಂಗೆ ಎಂತಕ್ಕೋ ಪೆಟ್ರೋಲ್ ಹೊಡೋದಾರ ಬೇಡ ಅಂತ ಹೇಳ್ರೆ ಅಂತಿಲ್ಲ. ಎಂತಕ್ ರವಿ?
ಬೋಟಿಂಗ್ ಬೋಟಿಂಗ್ ಹೋಗೋಣ.
ನಂಗೆ ಹೊಡೆದು ಹೊಡೆದೆ ಕಾಲು ನೋವು ಉಂಟಾ? ಓಪನ್
ಇಲ್ಲ ಇಲ್ಲ, ಅಣ್ಣ ರೆಡಿ ಆದ ನಾ ಬಂದ್ವಿ ಅಂತ.
ಮಗು ಇತ್ತಲ್ಲರ ಬಿಡ್ತ್ರಾ?
ವಾ,
ಫೋರ್ ಸೀಟರ್ ಫೋರ್ ಹಂಡ್ರೆಡ್ ಅಂತ, rowing boat fifty rupees.
Rowing boat ಎಲ್ಲ ಬೇಡ, ಟೂ ಸೀಟರ್ ಹೋಗೋಣ.
ಈ ಸ್ಟಾರ್ಟೇ ಆಗಿಲ್ಲ ಅನ್ಸುತ್ತೆ. ಆಚೆ ಬದಿ ಹೋಗಿ ಬರುವ. ಬೋಟಿಂಗ್ ಅಂತ ಬಂತು. ಚಪ್ಪಲಿ ಅವ್ರು ಅವ್ರು ಇಳಿತಿರುವುದು ಅನ್ಸುತ್ತೆ.
ಹ್ಮ್
ಎಷ್ಟೊತ್ತು ರೈಡ್ ಅಂತ ಗೊತ್ತಿಲ್ಲಲ್ಲ. ಅಲ್ಲಿ ನೋಡು, ಅವ್ರದ್ದು ನೀರ್ ಹತ್ರನೇ ಹೋಗ್ತಿದೆ,
ಏನ್ ಮಾಡೋಣ?
ಗೊತ್ತಾಗ್ತಿಲ್ಲ.
ಏನ್ ಮಾಡೋದ್ ಮಗಳೇ, ಹೋಗೋಣ?
ಬೋಟಿಂಗ್ ಸಖತ್ ಎದ್ರಕೊಂಡಿದ್ದೆ. ನನ್ ಮಗ್ಳಿಗೆ ಕಾಣಿ ಎಷ್ಟು ಚಂದ ಮಾಡಿ ಕೂತ್ಕೊಂಡಿದ್ಲು.
ಅಮ್ಮ
ಏನ್ ಅನ್ಸ್ತುಂಟು? ಒಬ್ನೇ ತುಳಿತಿದ್ಯಾ? ಹೆಂಡತಿ ಆರಾಮ್ಸೆ ಮೊಬೈಲ್ ಇಟ್ಕೊಂಡು ಕೂತಿದ್ಲು.
ಎಂಜಾಯ್ ಮಾಡ್ತಾ ಇದೀವಿ.
ಎಂಜಾಯ್ ಮಾಡ್ತಿದ್ಯಾ? ನನ್ ಗಂಡ ಸ್ವಲ್ಪ ಚೇಂಜ್ ಆಯ್ತಾ, ಈ ತರ ಎಲ್ಲ ಎಂಜಾಯ್ ಮಾಡುದಿಲ್ಲ, ಅವ್ರಿಗೆ ಹೊರ ಬಪ್ಪುದು ಇಷ್ಟ ಆಗ್ತಿಲ್ಲ. ಹಂಗಾಗಿ ಫಾರ್ ಫಸ್ಟ್ ಟೈಮ್ ನನ್ ಗಂಡ ಎಂಜಾಯ್ ಮಾಡ್ತಿದ್ದೆ ಅಂತ ಕೇಳಿ ಖುಷಿ ಆಯ್ತು ನಂಗೆ. ಹಾ, ಇಲ್ಲ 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 ಇದೀನಿ ಖುಷಿ. ಇವಳಿಗೂ ಒಂದು ಎಂತದ್ದು ಸೆಲ್ಫ್ ಎಂತ ಅಂತಾರೆ ಇದಕ್ಕೆ ಹಾಕೋಣದಕ್ಕೆ ಎಂತದೋ ಅಂತ ಹೆಸರು ಗೊತ್ತಾಗ್ತಿಲ್ಲ.
ಸೆಲ್ಫ್ ಡ್ರೈವಿಂಗ್ ಅಲ್ಲ.
ನಾ ಮಾತ್ರ ಎಂಜಾಯ್ ಮಾಡ್ತಿದ್ದೆ, ನನ್ ಗಂಡ ಒಬ್ನೇ ಪಾಪ ತುಳಿತಾ ಇದ್ರು. ನನಗಂತೂ ಸ್ವಲ್ಪನೂ ಧೈರ್ಯ ಇರ್ಲಿಲ್ಲ ಇದಕ್ ಬಪ್ಪಕ್ಕೆ. ಯಾಕಂದ್ರೆ ಅಲ್ಲಿ ಮಧ್ಯ ಒಂಥರ ಕಾರಂಜಿ ತರ ಇತ್ತಾ, ನಿಮ್ ತೋರ್ತಿತ್ತ, ಅದೆಲ್ಲ ಹಾರತ್ತು, ಮೈ ಮೇಲೆ ನೀರ್ ಚಂಡಿ ಹತ್ತು. ಮಗು ಆಲ್ರೆಡಿ ಒಂದ್ ಬಟ್ಟೆ ಚೇಂಜ್ ಮಾಡಿತ್ತಾ, ಆ ರೀಸನ್ಗೆ ನಂಗೆ ತುಂಬಾ ಭಯ ಇದ್ದಿತ್ತು. ಬಟ್ ನನ್ ಗಂಡ ನನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ. ಹೇಗೆ ಲೈಫಲ್ಲಿ ತುಂಬಾ ಸೇಫ್ ಫೀಲ್ ಮಾಡಿಸಿ ಐದು ವರ್ಷ ದಾಟ್ಸಿದ್ದಾರೆ ಹಾಗೆ.
ಏ ನೀ ಯಾಕೆ ಹೊಡಿದ್ಯಾ?
ಅವಳಿಗೂ ಗೊತ್ತಾಯ್ತು ಮಮ್ಮಿ ಎಷ್ಟು ಸುಳ್ಳು ಹೇಳ್ತ್ಲು ಅಂತೇಳಿ. ಸೊ ಹಂಗೆ ಈ ನೀರ ದಾರಿಯಲ್ಲಿ ಕೂಡ ಹೆಂಡತಿನ ತುಂಬಾ ಚಂದ ಮಾಡಿ ಕರ್ಕೊ ಹಾತಿದ್ರು. Thank you Ravi, ಒಳ್ಳೆ ಪ್ಲೇಸ್ ಕರ್ಕೊ ಬಂದಕ್ಕೆ. ಹಾಲಿಡೇ ಸಿಕ್ಕಿ ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ ಮೇಲೆ ಆಯ್ತು, ಎಲ್ಲಿಗೂ ಕರ್ಕೊ ಹೋಗ್ತಾ ಇಲ್ಲ. ಈಗ ನ್ಯೂ ಇಯರಿಗೆ ಕರ್ಕೊ ಬಂದಿರಿ. ಎಂತ ಅಂತೆ ರವಿ, ನೀನ್ ಎಂಜಾಯ್ ಮಾಡ್ತಿದ್ದೀರಾ?
ಹ್ಮ್
ವಾಟರ್ ಎಲ್ಲ ಇಷ್ಟ. ಓಕೆ ನೋಡಿ ಗಾಯ್ಸ್, ಎಷ್ಟು ಚಂದ ಉಂಟು.
ಈ ಎಂತ ಅಂತಾರೆ ನೀರು, ಅದ್ರ ಮಧ್ಯ ನನ್ನ ಗಂಡ, ನನ್ನ ಮಗಳು, ನಮ್ಮ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲ ಇದ್ರೆ ಇನ್ನೂ like perfect family.
ಇವಳೇನು ಹೇಳ್ತಾಳೆ?
Wow God, it's look like so. ಇವಾಗ ಒಂಚೂರು ಹೆಲ್ಪ್ ಮಾಡೋದು ಪಾಪ ಗಂಡ ಒಬ್ರು ತುಳಿತ್ರ, ತುಳು ಅವಶ್ಯಕತೆ ಇಲ್ಲ ಎಂತಕ್ಕಂದ್ರೆ ಅಷ್ಟು ಚಂದ ಮಾಡಿ ಕರ್ಕೊ ಹೋಗ್ತಿದ್ರು. ಕಂಡಕ್ಕ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಬರ್ಲಕ್ಕೆ ಎಷ್ಟು ರೌಂಡ್ ಬೇಕಾದ್ರೆ ಹೊಯ್ಲಕ್ಕ. ಅವ್ರು ನಮ್ಗೆ ಎಂತ ರೌಂಡ್ ಹೇಳಲಿಲ್ಲ ಅಲ್ಲ, ಅವ್ರು ನಮ್ಗೆ ಎಷ್ಟು ರೌಂಡ್ ಬೇಕಾದ್ರೆ ಎಂತಾರ ಹೊಯ್ಲಕ್ಕ ನಿಮ್ಗೆ ಶಕ್ತಿ. Because petal ಬೋಟಲ್ಲಿ ಯಾರು ಜಾಸ್ತಿ ಇದು ಮಾಡೋದಿಲ್ಲ. ಆ ಥರ ನೀವು ಫೋರ್ ಸೀಟರ್ ತಕಂತ ಅಂದ್ರೆ ಎಷ್ಟು ರವಿ? ಐನೂರು ರೂಪಾಯ?
ನಾನ್ನೂರು ರೂಪಾಯಿ.
ನಾನೂರು ನಾನೂರು ಫೋರ್ ಸೀಟರಿಗೆ. ಎರಡು ಮಕ್ಕಳಿದ್ರು ಕೂಡ ಅವರು ಇದು ಮಾಡ್ತಾರೆ. ಅದ್ರಲ್ಲಿ ಯಾರು ಮನ್ಕ ಬಿಟ್ಟಿರಾಗ
ಹಾ.
ಅಲ್ಲ ಮಾರೆ, ದುಡ್ಡು ಕೊಟ್ಟು ಬಂದು ಮನಿ ಕಂಡಿರಲ್ಲ ಮಾರೆ.
ಎದ್ರು. ಬಾ ಅಂತ.
ಬಾ, ಇದು ಒಂದೇ ಕಣ ಇವಳು ಇಷ್ಟಪಟ್ಟು ಎಂಜಾಯ್ ಮಾಡಿದ್ ರವಿ, ಏನಂತೀಯ?
ಹ್ಮ್
ನಾ ಲಾಸ್ಟ್ ಟೈಮ್ ಬೋಟಿಂಗ್ ಹೋದಲ್ಲಿ ನೋಡಿದ್ದೆ ಇದನ್ನ ತುಂಬಾ. ಶ್ರೀವರ್ಣ ನಿನ್ ಲೈಫ್ ಆ ಲೈಫ್ ಜಾಕೆಟ್ ಲೈಫ್ ಜಾಕೆಟ್ ಬಿದ್ದು ಹೋತಿತ್ತು. ನಾವ್ ಅವಾಗ್ಲೇ ಬಂತು, ಆದ್ರೆ ಇಲ್ಲಿ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಸೊ ಸುತ್ತೋಡ್ಕೊ ಬಂತು. ಗಾಯ್ಸ್, ನೀವು ಬನ್ನೇರ್ಘಟ್ಟಕ್ಕೆ ಬಂದ್ರೆ ಡೆಫಿನೆಟ್ಲಿ ಮಸ್ಟ್ ವಿಸಿಟ್ ಅಂತ ಹೇಳ್ತಾರೆ ರವಿ ಅಲ್ವಾ?
ಹೌದು, ಚೆನ್ನಾಗಿದೆ ಅದು.
ನಂಗೆ ಎಂತಕ್ಕಂತ ಹೇಳಿದ್ರೆ ನನ್ನ ಮಗಳು ಒಂದು ವರ್ಷ ನಾಲ್ಕು ತಿಂಗಳು, ಬಟ್ ಅವಳು ಬೋಟಿಂಗ್ ತುಂಬಾ ಎಂಜಾಯ್ ಮಾಡ್ತಾರೆ. ಪ್ರಾಣಿ ಹತ್ರ ಎಲ್ಲ ಅಳುತ್ತಿದ್ಲು ಆಕ್ಚುಲಿ. ಸೊ ಬೆಸ್ಟ್ ಇದು ನೀರಲ್ಲಿ ಫ್ಯಾಮಿಲಿ ಜೊತೆಗೆ ಬಪ್ಪುದಾರೆ. ಸುಸ್ತಾಯ್ತಂದ್ರೆ ಪೆಟಲ್ ಗಂಡನ ಹತ್ರ ಹಿಂಗೆ ತುಳಿಸಿ ಸುಮ್ಮನೆ ಕೂಕೊಳ್ಳಿ.
ನಾ ಅಲ್ಲಿ ಕರ್ಕೊಂಡು ಹೋಗ್ತೇನೆ ಈಗ.
ಬೇಡ ಬೇಡ ಬೇಡ, ಸಾರಿ ಸಾರಿ ತಪ್ಪಾಯ್ತು, ಪ್ಲೀಸ್ ಅದರ ಅಡಿ ಕರ್ಕೊಂಡು ಹೋಗ್ಬೇಡ ರವಿ, ಬಟ್ಟೆ ಇಲ್ಲ ರವಿ, ರವಿ ಬೇಡ ನನ್ ಮೇಲೆ ಆಣೆ. ಯಾಕೋ ರವಿ ನನ್ ಗಂಡ ಹೆದ್ರಿಸಿ ಹೆದ್ರಿಸಿ ಇಟ್ಟಿದ್ದಾರೆ. ಈ ಯಾಕೋ ನಾ ನನ್ ಕಡೆ ಜಾಸ್ತಿ ಕೆಳಗ್ ಬಂದಿದೆ, ನಾನ್ ದಪ್ಪ ಇದ್ದೆ ಅಂತ ಹೇಳಿಯಾ? ನೀನನ್ ಫಸ್ಟ್ ಟೈಮ್ ಕೂಡ ಇಷ್ಟು ನಗಾಡ್ತಿರೋದು ನಾನು ನೋಡ್ತಿರೋದು ಯಾವಾಗ್ಲೂ.
ಅಲ್ಲಿ ಮೂಲೆ ಹೋಗ್ತಿದೆ ಗಾಡಿ ಈಗ.
ಹಾ, ನೀನ್ ಗೊತ್ತಿಲ್ಲ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಮಾಡ್ಲಿಕ್ಕೆ. ಈಗ ಬಂದು ಏನ್ ಅನ್ಸ್ತು?
ಹ್ಮ್.
ನಂಗಂತೂ ಒಂದ್ ರಿಯಲೈಸ್ ಆಯ್ತು, ಇವಳನ್ನ ಕರ್ಕೊ ಬಂದ್ ದೊಡ್ಡ ತಪ್ಪು ಮಾಡ್ತಂತ.
ಏನು?
ನಾವು ಫಸ್ಟ್ ಹೋಪತ್ತಿಗೆ ಕರಡಿ ಕಣ್ಕಂತಲ್ಲಿ ಪಾಸ್ ಆಯಿತು. ಬಟ್ ಅದು ಅದ್ರದ್ದು ರೂಮಿಂದ ಹೊರ ಬಂದಿರಲಿಲ್ಲ. ವೆಯ್ಟ್ ಮಾಡಿ ಮಾಡಿ ಮತ್ತೆ ಹೋಯ್ತು ರಿಟರ್ನ್ ಬಪ್ಪ ಅಂಥೇಳಿ. ಮತ್ತು ಬೋಟಿಂಗ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಒಪ್ಪತ್ತಿ ಬಂತು. ಅದ್ಕಂಡ್ರೆ ಬಂದಲ್ಲಿ ನಿದ್ದೆ ಮಾಡ್ತಿದ್ದಿತ್ತು. ಎಲ್ಲ ಜನರೆಲ್ಲ ಎಷ್ಟು ಕೂಗ್ತಿದ್ರು ಅದೇನು ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಸೊ ಅದು ಫುಲ್ ರೆಸ್ಟ್ ಮೂಡಲ್ಲಿದ್ದಿತ್ತು. ಬೈ ಈವ್ನಿಂಗ್ ಫೋರ್ ಓ ಕ್ಲಾಕೆಲ್ಲ ಸ್ವಲ್ಪ ಆ್ಯಕ್ಟಿವ್ ಇರ್ತು ಅಂತ ಅಲ್ಲೊಬ್ರು ಹೇಳಿದ್ರು. ಇಷ್ಟೊತ್ತಿಗೆಲ್ಲ ಹೀಗೆ ಇರ್ತೋ ಬೆಳಗ್ಗೆ ಬೆಳಗ್ಗೆ ಎಲ್ಲ ಅಂತ ಹೇಳಿದ್ರು. ನಾವು ಬೆಳಿಗ್ಗೆ ಒಂಬತ್ತುವರೆಗೆಲ್ಲ ಹೋಯ್ತಲ್ಲ ಆ ರೀಸನಿಂದ.
ಸೊ ಚಂದ ಮಾಡಿ ಮನ್ಕೊಂಡಿದ್ದಿತ್ತು. ನಂಗೆ ತುಂಬ ಕ್ರೇಜ್ ಇದ್ದಿತ್ತು ಕರಡಿ ಕಾಣ್ಕಂತೇಳಿ. ಅದಕ್ಕೋಸ್ಕರ ವಾಪಸ್ಸು ರಿಟರ್ನ್ ಬಂದ್ಕೊಂಡು ಕರಡಿ ನಾನು ಕಂಡ್ಕೊಂಡಿದ್ದು. ಫೈನಲಿ ಕಾಂಬಕ್ಕಂತೂ ಸಿಕ್ತು ನಂಗೆ ಕರಡಿ.
ನಾವು ಬಟರ್ಫ್ಲೈ ಗಾರ್ಡನ್ ಮತ್ತು ಇಲ್ಲಿಗೆ ಝೂಗೆ ಒಟ್ಟಿಗೆ ಟಿಕೆಟ್ ತೊಗೊಂಡಿದ್ವಿ. ನನ್ನ ಗಂಡ ಬೋಟಿಂಗ್ ಹೋದಲ್ಲಿ ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಕ್ಸಿಟ್ ಆಗಬೇಕು, ಅಲ್ಲಿ ಕೂಡ ಸ್ಕ್ಯಾನ್ ಮಾಡಬೇಕು. ಅವರು ತೊಂದರೆ ಇಲ್ಲ ಅಂತ ಹೇಳಿದರು, ಬಟ್ ಕರೆಕ್ಟಾಗಿ ಗೊತ್ತಿಲ್ಲ ಎಂತಾಗುತ್ತೆ ಅಂತ ಗೊತ್ತಿಲ್ಲ. ಎರಡು ಒಟ್ಟಿಗೆ ಟಿಕೆಟ್ ತೊಗೊಂಡ್ವಾ. ಈಗ ಬಟರ್ಫ್ಲೈ ಗಾರ್ಡನ್ ಒಂದು ಮುಗಿಸ್ಕೊಂಡು ಸಫಾರಿ ಹೋಗುವ ಅಂತ ಇದ್ವಿ. ಬಟ್ we miss our ticket. ಅವ್ರು ಪೇಪರ್ ಥರ ಕೊಡ್ತಾರಾ? ನನ್ನ ಗಂಡ ಬೋಟಿಂಗ್ ಹೋಗೋ ಇದರಲ್ಲಿ ಎಲ್ಲಿ ಹಾಕೊಂಡು ಗೊತ್ತಿಲ್ಲ, ಜರ್ಕಿನಲ್ಲಿ ಹಾಕೊಂಡಿದೆ ಅಂತ ಹೇಳ್ತಿದ್ದಾರೆ. ಮಗು ನೋಡ್ಕೊಂಡು ಕೂತಿದೆ. Let's hope ಇಲ್ಲ ಅಂದರೆ ಇಲ್ಲಿ ಹೇಗಾದರೂ ಮಾಡಿ ಔಟ್ ಸೈಡ್ ಹೋಗಿ ಮತ್ತೆ ಟಿಕೆಟ್ ತೊಗೋಬೇಕು. ಈ ಥರ ಮಾಡ್ಕೋಬೇಡಿ, ಜಾಗ್ರತೆ ಮಾಡಿ.